ರಾಜ್ಯೋತ್ಸವ.
ಹಾಯ್, ಹಲೋ, ನಮಸ್ತೆ. ಧನು ಬಿರ್ವಾಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಇವತ್ತು ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ನಮಗೆ ಒಂದು ಅದ್ಭುತ ಕಲಾವಿದ ಮನೋಜ್ ಕನಪಾಡಿ ಇವರಿಗೆ ಒಂದು ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ದೊರಕಿದೆ. ಅವರ ಹತ್ರ ಹೋಗುವ ಬನ್ನಿ, ಮಾತಾಡುವ. ಮನೋಜ್ ಕನಪಾಡಿ ನಮ್ಮೊಟ್ಟಿಗಿದ್ದಾರೆ. ಇವರ ಅಭಿಪ್ರಾಯ ಏನಂತ ತಿಳಿಸುವ.
ಕನ್ನಡ ರಾಜ್ಯೋತ್ಸವ ಜಿಲ್ಲಾ ಪ್ರಶಸ್ತಿ ಇಂದು ನಮ್ಮ ಪಾಲಿಗೆ ಬಂದಿದೆ. ಬಹಳ ಸಂತೋಷ ಆಗ್ತಾ ಇದೆ. ಇಷ್ಟು ದೊಡ್ಡ ಒಂದು ಕಾರ್ಯಕ್ರಮದಲ್ಲಿ ಬಹಳ ಒಂದು ಪ್ರಶಸ್ತಿ ಪಡ್ಕೊಂಡ ನಮಗೆ ಬಹಳ ಸಂತೋಷ. ಜೊತೆಗೆ ಇದಕ್ಕೆ ಶ್ರಮಿಸಿದವರೆಲ್ಲರಿಗೂ ವಂದನೆಗಳು. ಹಾಗೂ ಇಷ್ಟು ಒಂದು ದೊಡ್ಡ ಹಂತದ ಪ್ರಶಸ್ತಿಯನ್ನು ಪಡ್ಕೊಳ್ಳಿಕ್ಕೆ ನಮ್ಮ ಎಲ್ಲ ಕಲಾಪ್ರೇಮಿಗಳು, ಕಲಾ ಪೋಷಕರು ಹಾಗೂ ನಮ್ಮ ಹಿತೈಷಿಗಳು, ಸ್ನೇಹಿತರು, ಹಾಗೆ ನಮ್ಮ ಕುಟುಂಬಿಕರು, ಇವರಿಗೆಲ್ಲರಿಗೂ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ.
ನಮ್ಮ ಇವರ ಪತ್ನಿ ಸ್ವಲ್ಪ ಮಾತಾಡಬೇಕು.
ನಮಸ್ತೆ. ಮೊತ್ತ ಮೊದಲಿಗೆ ಎಲ್ಲರಿಗೂ, ನಾಡಿನ ಸಮಸ್ತ ಜನರಿಗೆ ಕನ್ನಡ ರಾಜ್ಯೋತ್ಸವ ಹಾಗೂ ದೀಪಾವಳಿಯ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ನನ್ನ ಪತಿಗೆ ಇವತ್ತು ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಬಂದಿದೆ. ಅದಕ್ಕೋಸ್ಕರ ನನಗೆ ತುಂಬ ಖುಷಿ ಆಗ್ತಾ ಇದೆ. ಆ ಖುಷಿಯನ್ನು ಹೇಗೆ ವ್ಯಕ್ತಪಡಿಸುವುದಂತ ಗೊತ್ತಾಗ್ತಾ ಇಲ್ಲ. ಕೆಲಸ ಮಾಡಿ ಹೆಸರು ಪಡೀಬೇಕು. ಯಾವುದೇ ಒಂದು ಪ್ರತಿಭೆಯನ್ನು ಮಾಡಿ ಅವನ ಹೆಸರು ಪಡಿಬೇಕು. ಇಲ್ಲದೇ ಇದ್ದರೆ ಅವನ ಹೆಸರು ಹೇಳಿ ಕೆಲಸ ತೆಗೆದುಕೊಳ್ಬೇಕು. ನನ್ನ ಪತಿ ಇವತ್ತು ಅವರ ಪ್ರತಿಭೆಯನ್ನು ಗುರುತಿಸಿ ಹೆಸರನ್ನು ಪಡೆದಿದ್ದಾರೆ. ಇವರನ್ನು ಬಾಳ ಸಂಗಾತಿಯಾಗಿ ಪಡೆದ ನಾನೇ ಪುಣ್ಯವಂತೆ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. Thank you.
Hi, ಒಂದು ಮಾತಾಡ್ಬೇಕು ಇವತ್ತು. ಎಂಚ ಖುಷಿ ಆಪುಂಡು ಪಲ್ಲೆ ಏರೆಗೆ? ಏತ್ ಖುಷಿ ಆಂಡ್ ಪಲ್ಲೆ? ಮಗಗೊಂಜಿ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಸಿಕ್ಕಿದೆ, ಏತ್?
ತುಂಬಾ ಖುಷಿ ಆಗ್ತದೆ.
ತುಂಬಾ ಈ ತುಳುಟೆ ಮಾತಾಡಲ್ಲ, ತೊಂದರೆ ಅಜ್ಜಿ. ಅರೆಗೆ ಮಸ್ತ್ ಖುಷಿ ಆವೊಂದುಂಡಿಗೆ. ಒಂಜಿ ಒಂಜಿ ಇಂಚಿನ ಮಗನ ಪಡೆಯರ ಒಂಜಿ ಬಾರಿ ಖುಷಿ ಆವೊಂದು ಪನೊಂದುಲ್ಲೆರ್. ಅಂಚನೆ ಅರ್ನ ವಿಡಿಯೋ ಒಂಜಿ ತೂದಿಪ್ಪಾರೆ, ಕ್ಲಿಪ್ ಕೋಡೆ ತೂದಿಪ್ಪಾರೆ. ಮಗಕ್ ಒಂಜಿ ಎಣ್ಣೆ ಪೂಜಿದ್ ಬೊಕ ಪುಲ್ಲಿಗೆ ಒಂಜಿ ಎಣ್ಣೆ ಪೂಜಿದ್ ಒಂಜಿ ವಿಡಿಯೋ ಎಲ್ಲ ತೂದಿಪ್ಪಾರೆ. ಆತ್ ಮೋಕೇಡಿ ಸಾಂಗದಿನಂಚಿನ ಒಂಜಿ ಮಗೆ ಮನೋಜ್ ಕನಪಾಡಿ ಇನಿ ಈ ಮಟ್ಟಗೆ ಒಂಜಿ ಬುಲೆಯರ ಸಾಧ್ಯ ಆಂಡ್ ಪನ್ಪೆ. ದಾಯೆ ಪಂಡ ಒಂಜಿ ಆತ್ ಮೋಕೆಡ್ ಸಾಂಕ್ ದಿನಕ್ಕೆ ಆರೊಂಜಿ ಅಮ್ಮ ಪೊಪ್ಪನ ಪುದರ್ನ್ ಒರಿಪಾಯರು ಪನ್ಪಿನಂಚಿನ ಒಂಜಿ ಪಾತೆರ ನಾನು ಪಡೆಯರು ಇಷ್ಟ ಪನ್ಪೆ. ಧನ್ಯವಾದ. ಧನು ಬಿರ್ವಾಸ್ ಯೂಟ್ಯೂಬ್ ಚಾನಲ್ ದೊಟ್ಟಿಗೆ ನಮ್ಮ ಮನೋಜ್ ಕನಪಾಡಿ ಅಂಚನೆ ಅರ್ನ ಪತ್ನಿ ಬೊಕ್ಕ ಅಮ್ಮ ನಮಕ್ ಪಾತೆರ ತಿಕ್ಕೇರಿ. ಒಂಜಿ ವಿಶೇಷವಾದ ಪನೋಡು ಪಂಡ, ದಯಪಂಡ ಎನ್ನ ಅವು ಬಾವೆ ಮನೋಜ್ ಕನಪಾಡಿ ಎನ್ನ ಅಕ್ಕನ ಕಂಡನಿ ಅಂತ. ಅದು ಉಪ್ಪುನಗ ಒಂಜಿ ಎಂಕಲ ಬಾರಿ ಒಂಜಿ ಖುಷಿತ ವಿಷಯ ಅಂತ ಪನೊಲಿ. ದಯಪಂಡ ಎನ್ನ ಅಕ್ಕನ ಕಂಡನಿ ಒಂಜಿ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿನ ಪಡೆಯರು ಪನ್ಪಿನಕ್ಕೆ ಒಂಜಿ ಬಾರಿ ಒಂಜಿ ಖುಷಿತ ವಿಷಯ ಅಂತ ಪನ್ಪೇನೆ. ಅಂತ ಅದು ನಮಕ್ಲ ಖುಷಿ ಉಂಡು. ಅಂಚನೆ ನನಾತ್ ಎತ್ತರಗಾರ ಬೋಳೆಯಾಡು, ನನಾತ್ ಎಡ್ಡೆ ಕ್ಷೇತ್ರಡರೆಗೆ ಇಂಚೇನೆ ಪ್ರಶಸ್ತಿ ತಿಕ್ಕಡೆ ಪಂಡದು ನಮನ ದೇವರ ನಟ್ಟೊಂದು. ಅಂಚನೆ ಅಪ್ಪೆ ದುರ್ಗಾಂಬಿಕೆನ ಆಶೀರ್ವಾದ ಅರೆಗೆ ನನಾತ್ ಇಪ್ಪಡು ಪಂಡದು, ನನಾತ್ ಎಡ್ಡೆ ರೀತಿಯಲ್ಲಿ ಬುಲೆಯಾಡು ಪಂಡದು ನಟ್ಟೊನ್ವೆ. ಅಂಚನೆ ಮಾತ್ ಹಿರಿಯರ ಆಶೀರ್ವಾದ ಅರೆಗೆ ಇಪ್ಪಡು. ಅಂಚನೆ ಬಾರಿ ಮೋಕೆ ಮನ್ಪುವೆರ್ ಅರೆನ್ ಹಿರಿಯಾಕುಲು. ಅಂತ ಹಿರಿಯಾಕುಲಿಗೆ ಆತೊಂಜಿ ಒಂದು ಕೊರ್ನೆಟ್ ಆರೊಂಜಿ ಈ ಮತ್ತಗ್ ಬುಳೆಯಾರ ಕಾರಣ ಅಂಡು ಪಂಡದು ಯಾನ್ ಮಣಿಯರ ಇಚ್ಛ ಪನ್ಪೆ. ಓಕೆ, ಧನು ಬಿರುವಾಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಅಂಚನೆ ಅಕ್ಲೆಗೆ ಧನ್ಯವಾದ ಮನ್ಪೆ. ಮಾತೆರ್ಲ ಯೂಟ್ಯೂಬ್ ಒಂಜಿ ಸಬ್ಸ್ಕ್ರೈಬ್ ಮನ್ಪುಲೆ. ಅಂಚನೆ ಚಾನಲ್ನ ಬುಲೆ ಪಲೆ ಪಂಡದು ನಿಕಲ್ಡ ಒಂಜಿ ಕೇಳೊಂದಿಲ್ಲ.